ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ.
ಕರ್ತನ ಮಹಾಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಯೇಸು ಕೈ ಬಿಡನು ಎಂಬ ದೈನಂದಿನ ಸಂದೇಶಕ್ಕೆ ನಿಮ್ಮನ್ನ ಆಹ್ವಾನಿಸುತ್ತೇವೆ. ನಾನು ನೆನೆಸ್ತೀನಿ ನೀವೆಲ್ಲರೂ ಚೆನ್ನಾಗಿದ್ದೀರಾ ಎಂಬುದಾಗಿ. ಇವತ್ತು ನಾನು ಮಾತನಾಡುವಂಥ ದೇವರ ವಾಕ್ಯ, ನನ್ನ ಕೊಂಬು ಯೆಹೋವನಿಂದ ಎತ್ತಲ್ಪಟ್ಟಿದೆ ಎಂಬುದಾಗಿ ಸತ್ಯವೇದದಲ್ಲಿ ಬರೆಯಲ್ಪಟ್ಟಿದೆ. ಅದಕ್ಕಾಗಿ ಆರಿಸಿಕೊಂಡಂಥ ವೇದ ಭಾಗ ಒಂದು ಸಮುವೇಲ ಎರಡನೇ ಅಧ್ಯಾಯ ಒಂದನೇ ವಚನದಲ್ಲಿ ಬರೆಯಲ್ಪಟ್ಟಿದೆ. ನನ್ನ ಹೃದಯವು ಯೆಹೋವನಲ್ಲಿ ಉಲ್ಲಾಸಿಸುತ್ತದೆ, ನನ್ನ ಕೊಂಬು ಯೆಹೋವನಿಂದ ಎತ್ತಲ್ಪಟ್ಟಿದೆ ಎಂಬುದಾಗಿ. ನನ್ನ ಪ್ರಿಯ ದೇವ ಮಕ್ಕಳೇ, ಇವತ್ತು ನಿನ್ನ ಕೊಂಬು ಎತ್ತಲ್ಪಡಬೇಕಾದ್ರೆ ಅರ್ಥ ಏನಂತ ಹೇಳಿದ್ರೆ, ನೀನು ಉನ್ನತ ಪದವಿಗೆ ಬರಬೇಕಾದ್ರೆ, ಉನ್ನತ ಸ್ಥಾನಕ್ಕೆ ಬರಬೇಕಾದ್ರೆ ನಿನಗೆ ಮನುಷ್ಯನ ಬಲ ಅಲ್ಲ ಪ್ರಿಯರೇ. ಒಂದು ರಹಸ್ಯ ಏನಂತ ಹೇಳಿದ್ರೆ, ನಿನ್ನ ದೇವ್ರು ನಿನ್ನ ಮೇಲಕ್ಕೆ ಎತ್ತದೆ ಹೋದ್ರೆ ಮನುಷ್ಯ ಒಂದು ಸ್ವಲ್ಪ ಕೂಡ ನಿನ್ನ ಮೇಲಕ್ಕೆ ಎತ್ತಲ್ಲ. ಇನ್ನೊಂದು ತಿಳ್ಕೊಳ್ರಿ, ದೇವ್ರು ನಿನ್ನ ಕೆಳಗಡೆ ಹಾಕ್ಬಿಟ್ರೆ ಮನುಷ್ಯ ಯಾವುದೇ ಕಾರಣಕ್ಕೂ ನಿನ್ನ ಮೇಲಕ್ಕೆ ತರಕ್ಕಾಗೋದೇ ಇಲ್ಲ. ದೇವರೇ ನಿನ್ನ ಮೇಲಕ್ಕೆ ಎತ್ತು ಬಿಟ್ರೆ ಮನುಷ್ಯ ಯಾವುದೇ ಕಾರಣಕ್ಕೂ ನಿನ್ನ ಕೆಳಗಡೆ ತರಕ್ಕಾಗಲ್ಲ. ಈ ರಹಸ್ಯ ತಿಳ್ಕೊಳ್ರಿ. ಇಲ್ಲಿ ಸತ್ಯವೇದದಲ್ಲಿ ನೋಡ್ತೇವೆ, ನನ್ನ ಕೊಂಬು ಎತ್ತಲ್ಪಟ್ಟಿದೆ ಎಂಬುದಾಗಿ ಒಂದು ಸ್ತ್ರೀ ಹನ್ನಳು ಹೇಳ್ತಾ ಇದ್ದಾಳೆ. ಯಾವಾಗ ಈಕೆ ಹೇಳ್ತಾ ಇದ್ದಾಳೆ ಅಂತ ಹೇಳಿದ್ರೆ, ದೇವರನ್ನ ಕೊಂಡಾಡಿ ಹೇಳ್ತಾ ಇದ್ದಾಳೆ, ನನ್ನ ಕೊಂಬು ಎತ್ತಲ್ಪಟ್ಟಿದೆ, ವೈರಿಗಳ ಮುಂದೆ ಎತ್ತಲ್ಪಟ್ಟಿದೆ. ಯಾಕಂದ್ರೆ ಹನ್ನಳಿಗೆ ಚೆನ್ನಾಗಿ ಗೊತ್ತಿತ್ತು, ತಗ್ಗಿಸೋದು ಅವರೇ, ಮೇಲಕ್ಕೆತ್ತೋದು ಅವರೇ ಎಂಬುದಾಗಿ. ಅದಕ್ಕೆ ಹನ್ನಳು ಏನ್ ಮಾಡ್ದೆ ಅಂತ ಹೇಳಿದ್ರೆ, ಕೊಂಬು ಎತ್ತಲ್ಪಡಬೇಕಾದ್ರೆ ಆಕೆ ಒಂದು ರಹಸ್ಯವನ್ನ ಕಂಡುಕೊಳ್ತಾಳೆ. ಇವತ್ತು ನೀವೇನಾದ್ರೂ ಕೆಳಗಡೆ ಬಿದ್ದಿರ್ಬೋದು, ಅಥವಾ ನಿನ್ನ ಕುಟುಂಬದವರಿಂದ ನೀನ್ ತಳ್ಳಲ್ಪಟ್ಟಿರ್ಬೋದು, ಅಥವಾ ನಿನ್ನ ಒಂದು ಸಂಬಂಧಿಕರಿಂದ ನೀನ್ ದೂರ ಹಾಕಿ ನಿನ್ನನ್ನ ಛೀ ಇವ್ರಿನ್ನು ಪ್ರಯೋಜನಕ್ಕೆ ಬರಲ್ಲ ಎಂಬುದಾಗಿ ಹೇಳಿ ದೂರ ತಳ್ಳಿರ್ಬೋದು, ಅಥವಾ ನಿನ್ನ ನೋಡಿ ಆಫೀಸಲ್ಲಿ ಕೂಡ ಗೇಲಿ ಮಾಡಿ ಯಾವುದೋ ಒಂದು ಕೀಳಾಗಿ ನಿನ್ನ ನೋಡ್ತಾ ಇರ್ಬೋದು. ಇವತ್ತು ನಾನು ಪ್ರಕಟಿಸುವಂತ ಯೇಸು ಹನ್ನಳನ್ನ ಮೇಲಕ್ಕೆತ್ತಂತ ದೇವರು ನಿನ್ನ ಕೂಡ ಮೇಲಕ್ಕೆತ್ತಾರೆ. ಆದ್ರೆ ಹನ್ನಳನ್ನ ಮೇಲಕ್ಕೆತ್ತಬೇಕಾದ್ರೆ ಈ ಹನ್ನಳು ಈ ಸತ್ಯದ ನೋಡ್ಬೇಕಾದ್ರೆ ಈ ಸ್ತ್ರೀ ಒಂದು ಕೆಲಸ ಮಾಡ್ತಾಳೆ, ಅದನ್ನ ನೀನ್ ಮಾಡು. ಪ್ರಿಯ ಸಹೋದರ ಸಹೋದರಿ, ನಿನ್ನನ್ನ ದೇವರು ಕೈ ಬಿಡಲ್ಲ ಖಂಡಿತವಾಗಿ. ನೀನ್ ದೇವ ಸಮ್ಮುಖಕ್ಕೆ ಬರ್ಬೇಕು. ಹನ್ನಳು ಏನ್ ಕೆಲಸ ಮಾಡ್ತಾಳೆ ಗೊತ್ತಾ? ಅದೇ ಒಂದು ಸಮುವೇಲ ಒಂದನೇ ಅಧ್ಯಾಯ ಒಂಬತ್ತನೇ ವಚನದಲ್ಲಿ ಆ ಮೂರನೇ ಭಾಗದಲ್ಲಿ ಈ ರೀತಿ ಬರೆಯಲ್ಪಟ್ಟಿದೆ.
ಯೆಹೋವನ ಮಂದಿರ ದ್ವಾರದ ನಿಲುವ ಪಟ್ಟಿಗಳ ಬಳಿಯಲ್ಲಿ ಒಂದು ಪೀಠದ ಮೇಲೆ ಕೂತಿರುವಾಗ ಹೋಗಿ ಬಹು ದುಃಖದಿಂದ ಕಣ್ಣೀರು ಸುರಿಸಿದ್ಲು ಎಂಬುದಾಗಿ. ಆಕೆ ಆರಿಸ್ಕೊಂಡಂತ ಒಂದು ಸ್ಥಳ ಯಾವ್ದಂತ ಹೇಳಿದ್ರೆ ಯೆಹೋವನ ಮಂದಿರ, ದೇವರ ಆಲಯಕ್ಕೆ ಹೋಗಿ ಪ್ರಾರ್ಥನೆ ಮಾಡ್ತಾಳೆ. ನೀನ್ ಇವತ್ತು ಮೇಲೆ ಬರ್ಬೇಕಂತ ಹೇಳಿದ್ರೆ ನಿನ್ಗೆ ಯಾವುದೋ ನನಗೆ ಬ್ಯಾಂಕ್ ಬ್ಯಾಲೆನ್ಸ್ ಇದೆ, ಅಥವಾ ಯಾವುದೋ ಒಂದು ಅಧಿಕಾರಿಗಳ ಸಹಾಯ ಇದೆ, ನನ್ಗೆ ನಮ್ಮ ರಿಲೇಷನ್ ಅಲ್ಲಿ ಇಂತಿಂತ ದೊಡ್ಡ ವ್ಯಕ್ತಿಗಳಿದ್ದಾರೆ, ನನಗೇನ್ ಚಿಂತೆ ಇಲ್ಲ, ನಾನು ಹೆಂಗೋ ಮೇಲಕ್ಕೆ ಬರ್ತೀನಿ ಅಂತ ನೀನ್ ನೆನ್ಸ್ಕೊಂಬೇಡ. ಒಂದಲ್ಲ ಒಂದಿನ ಅವರು ನಿನ್ನ ಕೈ ಬಿಡ್ತಾರೆ. ಆದ್ರೆ ಹನ್ನಳು ಮಾಡಿದ್ದೇನ್ ಗೊತ್ತಾ? ದೇವ ಸಮ್ಮುಖದೊಳಗೆ ಅಳ್ತಾಳೆ. ನನ್ನ ಆಕೆ ಕೊಂಬು ಎತ್ತಲ್ಪಡ್ಬೇಕಾದ್ರೆ ದೇವರ ಮಂದಿರದಲ್ಲಿ ಹೋಗಿ ಅಳ್ತಾರೆ. ಪ್ರೇರೆ ನೋಡ್ರಿ, ಅವತ್ತು ಆ ಜಾಗದಲ್ಲಿ ಎಲ್ಲಾ ರಿಲೇಷನ್ ಹೋಗಿದ್ದಾರೆ, ಎಲ್ರು ಹೋಗಿದ್ದಾರೆ, ಎಲ್ರು ಸಂತೋಷವಾಗಿ ಆಚರಿಸ್ತಾ ಇದ್ದಾರೆ, ಸಂತೋಷವಾಗಿ ಆ ಬಲಿಗಳನ್ನ ಅರ್ಪಿಸಿ ಕೊಂಡಾಡ್ತಾ ಇದ್ದಾರೆ. ಆದ್ರೆ ಹನ್ನಳು ಮಾತ್ರ ಆ ಸ್ತ್ರೀ ದೇವರ ಒಂದು ಆಲಯಕ್ಕೆ ಹುಡ್ಕೊಂಡು ಹೋಗ್ತಾರೆ. ದೇವರಿಗೆ ಬಂದ್ಬಿಟ್ಟು ಹೇಗ್ ಬೇಕಂತ ಹೇಳಿದ್ರೆ, ದೇವರಿಗೆ ನೀನು ಒಂಟಿಯಾಗಿ ಸಿಕ್ಕಿದ್ರೆ ಸಾಕಂತ ದೇವ್ರು ಕಾಯ್ತಾ ಇದ್ದಾರೆ. ಗುಂಪಾಗಿರೋದಕ್ಕಿಂತ ದೇವ್ರು ಒಂಟಿಯಾಗಿ ನೀನು ಎದುರು ನೋಡ್ತಾರೆ. ಆಕೆ ನೋಡಿ ದೇವರ ಆಲಯವನ್ನ ಆರಿಸ್ಕೊಂಡು ಹೋಗ್ತಾಳೆ, ದೇವರ ಆಲಯನ ಹುಡ್ಕೊಂಡು ಹೋಗ್ತಾರೆ. ಪ್ರೇರೆ ಆಕೆ ಯಾವುದೋ ಒಂದು ಪಾರ್ಟಿ ಹಾಲ್ನ ಹುಡ್ಕೊಂಡು ಹೋಗಿಲ್ಲ, ಯಾವುದೋ ರಿಲೇಷನ್ ಗುಂಪಲ್ಲಿ ಕೂಟ ಇರ್ತದೆ ಅಂತ ಜಾಗಕ್ಕೆ ಹೋಗಿ ಆಕೆ ಕಣ್ಣೀರಿಟ್ಟಿಲ್ಲ, ಅಥವಾ ಯಾರೋ ಒಬ್ಬ ದೊಡ್ಡ ಅಧಿಕಾರಿಗಳ ಮುಂದೆ ಹೋಗಿ ನನ್ನ ನೀಟಿಕೆಗಳನ್ನ ಸಂಧಿಸ್ರಿ ಎಂಬುದಾಗಿ ಅತ್ತಿಲ್ಲ. ಆಕೆ ಹೋಗಿದ್ದೆ ಭೂಮಿ ಆಕಾಶಗಳನ್ನ ಉಂಟು ಮಾಡಿದಂತ ಪರಲೋಕದ ದೇವರ ಮುಂದೆ ಹೋಗಿ ಪ್ರಾರ್ಥನೆ ಮಾಡ್ತಾಳೆ, ದೇವರೇ ನನ್ನ ಮೇಲಕ್ಕೆತ್ತಿ ಎಂಬುದಾಗಿ. ಇವತ್ತು ನೀನು ಯಾವ ಸ್ಥಳದಲ್ಲಿ ಬಿದ್ದಿದ್ಯಾ, ಯಾವ ಜನಗಳ ಮುಂದೆ ನೀನು ಅವಮಾನ ಪಟ್ಟಿದ್ಯಾ, ಎಲ್ಲಿ ನೀನು ಚೀ ಅಂತ ನೀನು ನನ್ನ ಗೇಲಿ ಮಾಡ್ತಾ ಇದ್ದಾರೆ, ಯಾವ ಸ್ಥಳದಲ್ಲಿ ನಿನಗೆ ಒಂದು ನೀನ್ ಕಲ್ತ್ಕೋ, ದೇವರ ಆಲಯಕ್ಕೆ ಹೋಗಿ ನೋಡು, ನಿನ್ನ ಕೊಂಬು ಅದೇ ಜನಗಳ ಮಧ್ಯದಲ್ಲಿ ಮೇಲಕ್ಕೆ ಎತ್ತಲ್ಪಡ್ತದೆ. ನೀನು ಯಾರೇ ಆಗಿರು, ನೀನು ಎಲ್ಲೇ ಇರು, ನೀನು ವಾಕ್ಯ ಕೇಳಿಸ್ಕೊಂತ ದೇವ ಮಕ್ಕಳು, ನಿನ್ನ ಕೊಂಬು ನೀನ್ ತಿರುಗಿ ಮೇಲಕ್ಕೆ ಎತ್ತಲ್ಪಡ್ಬೇಕಾದ್ರೆ ಅವಮಾನ ಪಟ್ಟಂತ ಸ್ಥಳದಲ್ಲೇ ನಿನ್ನ ತಿರುಗಿ ದೇವ್ರು ನಿನ್ನ ಮಾನ ಬರುವಾಗೆ ಮಾಡ್ತಾರೆ. ಯಾವಾಗ ಗೊತ್ತಾ? ದೇವರ ಆಲಯಕ್ಕೆ ಹೋಗ್ಬೇಕು. ದೇವರ ಆಲಯಕ್ಕೆ ಬಾ, ದೇವರ ಆಲಯದಲ್ಲಿ ಬಂದು ನೀನ್ ಕಣ್ಣೀರಿಟ್ಟು ನೋಡು, ಖಂಡಿತವಾಗಿ ದೇವರು ಈ ಹನ್ನಳನ್ನ ಮೇಲಕ್ಕೆತ್ತಂತ ಕರ್ತನು ಆಕೆ ಕೊಂಬು ಎತ್ತಲ್ಪಡ್ತು. ಆಕೆ ಇನ್ನೊಂದು ಮಾತನ್ನ ಹೇಳ್ತಾಳೆ ಗೊತ್ತಾ? ಬಡತನ ಸಿರಿತನಗಳನ್ನು ಕೊಡುವವನು, ತಗ್ಗಿಸುವವನು, ಹೆಚ್ಚಿಸುವವನು ಯೆಹೋವನೇ. ಆತನು ದೀನರನ್ನು ಧೂಳಿಂದ ಎತ್ತಿ ದರಿದ್ರನ್ನು ತಿಪ್ಪೆಯಿಂದ ಎಬ್ಬಿಸಿ ಪ್ರಭುಗಳೊಂದಿಗೆ ಕುಳ್ಳರಿಸುವವನು ಆತನೇ ಎಂಬುದಾಗಿ ಒಂದು ಸಮುವೇಲ ಎರಡನೇ ಅಧ್ಯಾಯ ಏಳು ಎಂಟರಲ್ಲಿ ಕೂಡ ಬರೆಯಲ್ಪಟ್ಟಿದೆ. ಪ್ರಿಯ ಸಹೋದರ ಸಹೋದರಿ, ನೀನು ಕೊಂಬು ಎತ್ತಲ್ಪಡ್ಬೇಕಾ? ತಿರುಗಿ ನಿನ್ ಮೇಲೆ ಬರ್ಬೇಕಾ? ತಿರುಗಿ ನಿನ್ನ ದೇವ್ರನ್ನ ದೇವರ ಆಶೀರ್ವಾದ ಮಾಡ್ಬೇಕಾ? ದೇವರ ಸಮ್ಮುಖಕ್ಕೆ ಹೋಗು. ಒಂದ್ ವೇಳೆ ಕಳ್ಕೊಂಡಿದ್ಯಾ ದೇವರ ಆಲಯ, ದೇವರ ಸಮ್ಮುಖನ ಇವತ್ತಿಂದ ಪ್ರಾಕ್ಟೀಸ್ ಮಾಡಿ, ನಾನು ದೇವರ ಆಲಯಕ್ಕೆ ಹೋಗ್ತೀನಿ. ನಾನು ಮುಂಚೆ ಹೆಂಗೆ ಓಡೋಗ್ತಾ ಇದ್ನೋ ದೇವರ ಆಲಯಕ್ಕೆ ನಾನು ತಿರುಗಿ ಹೋಗ್ತೀನಿ. ನಾನು ಹೆಂಗೆ ದೇವರ ಆಲಯನ ಪ್ರೀತಿ ಮಾಡ್ತಾ ಇದ್ನೋ ಹೋಗಿ ಪ್ರಾರ್ಥನೆ ಮಾಡ್ತಾನೆ, ತಿರುಗಿ ನಾನು ಹೋಗ್ತೀನಿ, ತಿರುಗಿ ನಾನು ಪ್ರಾರ್ಥನೆ ಮಾಡಿ ದೇವರ ಸಮ್ಮುಖದಲ್ಲಿ ಕುಳಿತುಕೊಂತೀನಿ ಎಂಬುದಾಗಿ ನೀನು ಯಾವಾಗ ತೀರ್ಮಾನ ಮಾಡ್ತೀಯೋ ಖಂಡಿತ ಅವತ್ತಿಂದನೇ ದೇವ್ರು ನಿನ್ನ ಮೇಲೆ ಕೆತ್ತಕ್ಕೆ ಆರಂಭ ಮಾಡ್ತಾರೆ. ದೇವರ ಆಲಯವನ್ನು ಹುಡುಕಿ ಹೋಗು, ಹಣ್ಣಳನ್ನ ಆಶೀರ್ವಾದಿಸುವಂತ ಕರ್ತನು ನಿನ್ನನ್ನು ಆಶೀರ್ವಾದ ಮಾಡ್ತಾರೆ. ಕಣ್ಣುಗಳು ಮುಚ್ಚಿ ನಾವು ಪ್ರಾರ್ಥನೆ ಮಾಡೋಣ. ನಮ್ಮನ್ನು ಅತಿ ಬಹಳವಾಗಿ ಪ್ರೀತಿ ಮಾಡುವಂತ ನನ್ನ ಪರಲೋಕದ ತಂದೆಯೇ, ಈ ಒಂದು ಸಂದರ್ಭದಲ್ಲಪ್ಪ ಯಾರ್ಯಾರು ಕರ್ತನೆ ಸ್ವಾಮಿ ತಿರುಗಿ ಅವ್ರ ಮೇಲೆ ಬರಬೇಕು, ಅವಮಾನ ಪಟ್ಟಂತ ಸ್ಥಳದಲ್ಲಿ ಮಾನ ಬರುವಾಗೆ ದೇವರೇ ಅವರ ಕುಟುಂಬದ ಮಧ್ಯದಲ್ಲಿ, ದೇವರೇ ಅವರ ರಿಲೇಷನ್ಗಳ ಮಧ್ಯದಲ್ಲಿ, ಅವರ ಮಕ್ಕಳ ಮಧ್ಯದಲ್ಲಿ ತಿರುಗಿ ಅವರು ದೇವರೇ ತಲೆ ಎತ್ತಿ ತಿರುಗುವಾಗೆ ನೀನ್ ಕಾರ್ಯ ಮಾಡ್ಬೇಕೆಂದು ಎದುರು ನೋಡ್ತಾ ಇದ್ದಾರೋ ಅವ್ರು ನಿನ್ನ ಸಮ್ಮುಖಕ್ಕೆ ಬರ್ಬೇಕಾದ್ರೆ ಸ್ವಾಮಿ ದೇವರೇ ಅವ್ರನ್ನ ನೀನ್ ನೆನೆಸಿಕೊಂಡು ಕರ್ತನೆ ದೇವರೇ ಅವ್ರನ್ನ ತಿರುಗಿ ಅವರ ಕೊಂಬು ಎತ್ತಲ್ಪಡುವ ಹಾಗೆ ನೀನ್ ಕಾರ್ಯ ಮಾಡೋದಕ್ಕೆ ಸ್ತೋತ್ರ ಸ್ವಾಮಿ. ಅವ್ರ ಮೇಲೆ ನಿನ್ನ ಆಶೀರ್ವಾದ ಇರ್ಲಿ ದೇವರೇ, ನಿನ್ನ ಕನಿಕರ ನಿನ್ನ ದಯೆ ಅವ್ರ ಮೇಲೆ ಇರ್ಲಿ ಅಂತ ನಾನು ಪ್ರಾರ್ಥಿಸ್ತೇನೆ ಸ್ವಾಮಿ. ನೀವು ತಾನೇ ಅವ್ರನ್ನ ಮೇಲೆ ಕೆತ್ತಪ್ಪ, ಯಾಕಂದ್ರೆ ನೀವು ಮೇಲೆ ಕೆತ್ತದೆ ಹೋದ್ರೆ ಮನುಷ್ಯರಾರು ಮೇಲೆ ಕೆತ್ತಲ್ಲ ಸ್ವಾಮಿ, ಅದೆಲ್ಲ ವ್ಯರ್ಥವಾಗ್ತದೆ. ನೀವು ಮೇಲೆ ಕೆತ್ತೋದಾದ್ರೆ ಸ್ವಾಮಿ ಎಲ್ಲರ ಕಣ್ಣುಗಳು ನೋಡ್ತದೆ ಸ್ವಾಮಿ. ಕರ್ತನೆ ನೀನೇ ಕಾರ್ಯ ಮಾಡೋದಕ್ಕೆ ಸ್ತೋತ್ರಪ್ಪ. ನಿಮಗೆ ಮಹಿಮೆ ಉಂಟಾಗ್ಲಿ. ಯೇಸು ಕ್ರಿಸ್ತನ ಹೆಸರಿನಲ್ಲಿ ಬೇಡುತ್ತೇವೆ ನಮ್ಮ ತಂದೆಯೇ, ಆಮೇನ್. ಕರ್ತ ನಿಮ್ಮನ್ನ ಆಶೀರ್ವಾದ ಮಾಡ್ಲಿ. ಮರೆಯಬೇಡಿ, ಯೇಸು ನಿಮ್ಮನ್ನ ಕೈ ಬಿಡನು.
ನಾನು ಆತ್ರದಲ್ಲಿ ಇರುವಾಗಲೂ ನೀನು ಬಾಯಪಟ್ಟು ಓಡಬಾರದು. ನನ್ನ ಮಾತ ನಂಬಿ ಸ್ಥಿರವಾಗಿರು, ನಿನ್ನ ಬಿಡಲಾರೆ ಬಿಡೇನು ಎಂದೆಂದಿಗೂ. ನಾ ಕೈ ಬಿಡೇನು, ನಾ ಕೈ ಬಿಡೇನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ.
ನಾ ಕೈ ಬಿಡೇನು, ನಾ ಕೈ ಬಿಡೇನು. ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ. ಸುತ್ತಲೂ ಹೂಗಳು ಬಾಡಿ ಹೋದರು, ಮೇಲೆ ಸ್ವರ್ಗದೋಳು ಬಾದಲಾಗದು. ಅಲ್ಲಿಂದೇಸು ಸ್ವಾಮಿ ಬಾರುವಾತನು, ನನ್ನ ಬಿಡಲಾರ, ನನ್ನನ್ನು ಕೈ ಬಿಡನು. ನಾ ಕೈ ಬಿಡೇನು, ನಾ ಕೈ ಬಿಡೇನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೇನು, ನಾ ಕೈ ಬಿಡೇನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ಮುಂದೆ ಬಾಹು ಕಷ್ಟ ಬಾರುತ್ತಿದ್ದರು, ಬಾಯ ಪಾಡಲಾರೆ ಸ್ವಾಮಿ ಇದ್ದಾನೆ. ಬಾಲವಾಗಿ ನಿಂತು ಹರ್ಷಗೊಳ್ಳುವೆ. ಸ್ವಾಮಿ ಬಿಡಲಾರ, ಸ್ವಾಮಿ ನನ್ನ ಕೈ ಬಿಡನು. ನಾ ಕೈ ಬಿಡೆನು, ನಾ ಕೈ ಬಿಡೆನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ, ತಾ ಹೇಳಿದ ನಲ್ಲವೇ. ಕೈ ಬಿಡೆನು, ನಾ ಕೈ ಬಿಡೆನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದ.